ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ದಿನ ಬಂದು ಶುಕ್ರವಾರ ಆಗಿದೆ. ನಾನು ಬೆಳಗ್ಗೆನೇ ಎದ್ದು ಬರೋ ಅಷ್ಟರಲ್ಲಿ ಇವತ್ತು ನನಗೆ ಒಂದು ದೊಡ್ಡ ಸರ್ಪ್ರೈಸ್ ಕಾದಿತ್ತು. ಏನಪ್ಪ ಅಂದರೆ, ನಾನು ಎದ್ದೋಳಷ್ಟರಲ್ಲಿ ನನ್ನ ಮಗಳೆಲ್ಲ ಕೆಲಸ ಮುಗಿಸಿ ದೇವ್ರ ಮನೆ ಪೂಜೆನೂ ಮುಗಿಸ್ಕೊಂಡು ಎಲ್ಲ ಮಾಡಿ ದೇವ್ರ ಸಾಂಗ್ ಹಾಕ್ಕೊಂಡು ಕೇಳ್ತಾ ಇದ್ದಾಳೆ. ನನಗೆ ಫುಲ್ಲು ಶಾಕ್ ಆಗೋಯ್ತು, ಏನಪ್ಪ ಇವತ್ತು ಸ್ಪೆಷಲ್ಲು ಅಂತ. ಅದಕ್ಕೆ ಅವಳು ಅಂದ್ಲು, ಇನ್ಮೇಲೆ ನಾನು ಪ್ರತಿದಿನವೂ ಅಷ್ಟೇ, ಅಂದರೆ ಪ್ರತಿದಿನ ಅಂದರೆ ಪ್ರತಿ ಶುಕ್ರವಾರ ನಾನೇ ಫಸ್ಟ್ ಪೂಜೆ ಮಾಡ್ತೀನಿ ಬೆಳಗ್ಗೆ ಬೇಗ ಎದ್ದು ಅಂತ. ಎಷ್ಟು ಗಂಟೆಗೆ ಎದ್ದೆ ಅಂತ ಕೇಳಿದರೆ 5 ಗಂಟೆಗೆ ಎದ್ದೆಲ್ಲ ಮಾಡಿದ್ಲಂತೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆಯೇ ನಾನು 6:30ಗೆ ಎದ್ದು ಬಂದೆ ಈಚೆ, ಏನಿದು ಸ್ವಲ್ಪ ಹೊಗೆ ಎಲ್ಲ ಬರ್ತಾ ಇದೆಯಲ್ಲ ಏನಾಯಿತು ಅಂದ್ಬಿಟ್ಟು ಎದ್ದು ಬಂದರೆ ಪೂರ್ತಿ ಮನೆ ಕ್ಲೀನಾಗಿ ಪೂಜೆ ಮಾಡ್ತಾ ಇದ್ದಾಳೆ. ಸಿಕ್ಕಾಪಟ್ಟೆ ನನಗಂತೂ ಖುಷಿ ಆಯಿತು. ಎಷ್ಟು ಚೆಂದ ಅಲ್ಲ ಈಗ ಈ ಥರ ಎಲ್ಲ ಮಾಡಿದ್ರೆ, ಮಕ್ಕಳು ಎಷ್ಟು ಬೇಗ ದೊಡ್ಡವರಾದರು ಅನಿಸ್ಬಿಡುತ್ತೆ. ಹಾಗೆಯೇ ನನಗೆ ಏನು ಹೇಳ್ಬೇಕು ಅಂತಲೂ ಗೊತ್ತಾಗಿಲ್ಲ. ಫಸ್ಟ್ ಟೈಮ್ ಈ ಥರ ಎಲ್ಲ ಆಗಿರೋದು ಫುಲ್ಲು ಖುಷಿ ಆಗ್ತಾಯಿತ್ತು. ಸರಿ, 6:30ಗೆ ಎದ್ದು ಬಂದರೆ ಮನೆಯೆಲ್ಲ ದೇವ್ರ ಮನೆ ಥರ ಮಾಡಿಬಿಟ್ಟಿದ್ದಾಳೆ. ಮನೆ ಪೂರ್ತಿ ನೀಟಾಗಿದೆ. ಸರಿ, ಇನ್ನೇನು ಮಾಡೋದು, ಪೂಜೆ ಎಲ್ಲ ಮುಗಿಸಿದ್ದಾಳೆ. ಇವಾಗ ಶುಕ್ರವಾರ ಆಗಿರೋದ್ರಿಂದ ನಾನು ಎಲ್ಲ ಮಾಡ್ಕೊಳ್ಬೇಕಾಗಿತ್ತು. ಡೈರೆಕ್ಟಾಗಿ ಸ್ವಲ್ಪ ಟೈಮ್ ಇರೋದ್ರಿಂದ ನಿಧಾನಕ್ಕೆ ತಿಂಡಿ ಮಾಡೋಣ ಅಂದ್ಬಿಟ್ಟು ಇವತ್ತು ಮೇಥಿ ಚಪಾತಿ ಮಾಡಿ ಹಾಗೆ ಮೇಥಿ ಪನ್ನೀರ್ ಗ್ರೇವಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಒಂದು ಕಟ್ ಮೆಂತ್ಯ ಸೊಪ್ಪು ತಂದರೆ ಸಾಕು, ಅದರಲ್ಲಿ ಡಿವೈಡ್ ಮಾಡ್ಕೊಳ್ಬೋದು. ಈಗ ಗೋಧಿ ಹಿಟ್ಟಿಗೆ ಈ ಥರ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ತೊಳೆದು ಸಣ್ಣದಾಗಿ ಕಟ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು. ಓಕೆ ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾಯಿದ್ರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ನಿಮ್ಮ ಲೈಕ್ ಹಾಗೆ ಸಬ್ಸ್ಕ್ರೈಬಿಂದ ನನಗೆ ಇನ್ನೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅನಿಸುತ್ತೆ, ಅದಕ್ಕೋಸ್ಕರ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾದಿ ಒಂದು 10 ನಿಮಿಷ ಇದನ್ನು ರೆಸ್ಟ್ ಮಾಡೋಕ್ಕಿಡ್ತೀನಿ. ಅಷ್ಟರಲ್ಲಿ ಈ ಕಡೆ ನಾನು ಮೇಥಿ ಪನ್ನೀರ್ ಗ್ರೇವಿಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಮೊದಲನೇದಾಗಿ ಒಂದು 2 ಈರುಳ್ಳಿ, ದೊಡ್ಡ ದೊಡ್ಡದಾದರೆ 2 ತೊಗೊಳ್ಳಿ, ಚಿಕ್ಕದಾದರೆ ಒಂದು 4 ತೊಗೊಳ್ಳಿ. ಈಗ ಇಷ್ಟೂ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀರೇನೂ ಹಾಕ್ದಿರ ಬರೀ ಈರುಳ್ಳಿ ಪೇಸ್ಟ್ ಮಾಡಿಕೊಂಡು ಅದನ್ನು ಒಂದು ಬೌಲ್ಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಟೊಮೆಟೊ ಕೂಡ ತೊಗೊಂಡಿದ್ದೀನಿ. ಟೊಮೆಟೊ ಒಂದು 4 ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಅಷ್ಟೇ ಚೆನ್ನಾಗಿ ರುಬ್ಬಿ ಇಟ್ಕೊಂಡಿದ್ದೀನಿ. ಆನಂತರ ಪನ್ನೀರ್ನೆಲ್ಲ ಚೆನ್ನಾಗಿ ತೊಳೆದು ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಇದನ್ನು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇಷ್ಟು ಎಲ್ಲ ಆದ ನಂತರ ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಕೆಲವರು ಪನ್ನೀರನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾರೆ, ಬಟ್ ನನಗೇನಂದರೆ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಪನ್ನೀರು ಸುತ್ತಲೂ ಒಂಥರ ರಬ್ಬರ್ ಥರ ಇರುತ್ತೆ, ನನಗೆ ಅದಕ್ಕೆ ಅಷ್ಟು ಇಷ್ಟ ಆಗಲ್ಲ. ಡೈರೆಕ್ಟಾಗಿ ಹಾಗೇ ಗೊಜ್ಜಿಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಇಷ್ಟು ಸೋಂಪು ಎಲ್ಲ ಹಾಕೊಂಡ ನಂತರ ಈರುಳ್ಳಿ ಪೇಸ್ಟ್ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಸಿ ವಾಸನೆ ಹೋಗಬೇಕು. ಅದಕ್ಕೂ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಎರಡೂ ಅಷ್ಟೇ ಹಸಿ ವಾಸನೆ ಹೋಗಿ ಲೈಟಾಗಿ ಸುತ್ತಲೂ ಎಣ್ಣೆ ಬಿಡಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆನಂತರ ಟೊಮೆಟೊ ಪೇಸ್ಟ್ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇಷ್ಟು ಮಾಡ್ಕೊಂಡಿದ್ದ ನಂತರ ಚೆನ್ನಾಗಿ ಸುತ್ತಲೂ ಎಣ್ಣೆ ಬಿಟ್ಟ ನಂತರ ಇದಕ್ಕೆ ಖಾರಕ್ಕೆ ಅಚ್ಕಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಜೀರಿಗೆ ಪುಡಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಮೆಂತ್ಯ ಸೊಪ್ಪು ಹಾಕ್ಕೊಂಡು ಇದು ಅಷ್ಟೇ ಚೆನ್ನಾಗಿ ಬೇಯಬೇಕು ಗೊಜ್ಜಲ್ಲಿ. ಒಂದು ಸ್ವಲ್ಪ ತಿಕ್ನೆಸ್ ಆಯಿತು ಅಂದರೆ ನಿಮಗೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ನೀರು ಕ್ವಾಂಟಿಟಿ ಕರೆಕ್ಟಾಗಿದೆ ಅಂದರೆ ಹಾಗೇ ಇರಲಿ. ಆನಂತರ ಹಸಿ ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಮಾಡಿದ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಈಗ ಹಸಿ ಬಟಾಣಿ ಹಾಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಗಟ್ಟಿ ಆಯಿತು ಗೊಜ್ಜು, ಅದಕ್ಕೋಸ್ಕರ. ಈಗ ಇಷ್ಟು ಆದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಯಾವ ಥರ ಅಂದರೆ ಚೆನ್ನಾಗಿ ಕುದಿಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಕುದಿಸ್ಕೊಬೇಕು, ಬೇಯಿಸ್ಕೊಬೇಕು. ಇಲ್ಲ ಅಂದರೆ ಬೇಗ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಈಗ ಸುತ್ತಲೂ ನೋಡಿ ಎಣ್ಣೆ ಬಿಟ್ಕೊಂಡಿದೆ. ಆ ನಂತರ ಇದಕ್ಕೆ ನಾನು ಪನ್ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಪನ್ನೀರನ್ನ ಫ್ರೈ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಕೆಲವರಿಗೆ ಫ್ರೈ ಮಾಡಿರೋದಿಷ್ಟ, ನಮಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಈಗ ಇಷ್ಟೂ ಆಗಿದ ನಂತರ ಇದನ್ನು ಒಂದು 10 ನಿಮಿಷ ಚೆನ್ನಾಗಿ ಪನ್ನೀರ್ ಬೇಯೋಕೆ ಇಡ್ತೀನಿ. ಅಷ್ಟರಲ್ಲಿ ಈ ಕಡೆ ಚೆನ್ನಾಗಿ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟಿದ್ವಲ್ಲ ಅದನ್ನು ಇನ್ನೊಂದ್ಸಲ ನಾದ್ಕೊಂಡು ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೆಲವರು ಅಂತಾರೆ ಮನೇಲಿ ಒಂದು ಹೆಣ್ಣು ಮಕ್ಕಳಿದ್ರೆ ಎಷ್ಟು ಖುಷಿ ಇರುತ್ತೆ ಅಂತ. ಒಂದು ಟೈಮಲ್ಲಿತ್ತು ಹೆಣ್ಣು ಮಕ್ಕಳು ಅಂತ ಗೊತ್ತಾಗಿದ ತಕ್ಷಣವೇ ಅಬಾರ್ಷನ್ ಮಾಡಿಸ್ಬಿಡೋದು, ಮಕ್ಕಳೇ ಬೇಡ ಅಂತ ಡಿಸೈಡ್ ಆಗೋದು, ಹೆಣ್ಮಕ್ಳು ಹುಟ್ಟಿದ್ರೆ ಅವ್ರನ್ನ ಕೀಳಾಗಿ ಕಾಣೋದು, ಇದೆಲ್ಲ ತುಂಬ ಇತ್ತು. ಅವಾಗ ಗಂಡು ಮಕ್ಕಳಂದರೆ ಏನೋ ಧರೆಗಿಳಿದು ಬಂದಿರೋರ ಥರ ಟ್ರೀಟ್ ಮಾಡ್ತಾಯಿದ್ರು, ಅಂದರೆ ಸ್ವಂತದವರಾಗಿಯೇ ಆ ಥರ ಎಲ್ಲ ಮಾಡ್ತಾಯಿದ್ರು ಒಂದು ಟೈಮಲ್ಲಿ. ಬಟ್ ಈ ಥರ ಎಲ್ಲ ಹೆಣ್ಮಕ್ಳು ಕೆಲಸ ಮಾಡಿ ಅಪ್ಪ ಅಮ್ಮನ ಕೆಲವರು ಈಗಂತೂ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಹೆಣ್ಮಕ್ಳು. ಕಷ್ಟ ಅಂದಿದ ತಕ್ಷಣ ಪಟ್ಟಂತ ಬರೋದೇ ಹೆಣ್ಮಕ್ಳು ಅಲ್ವಾ. ನನಗಂತೂ ಹೆಣ್ಮಗು ಈ ಥರ ಎಲ್ಲ ನಮಗೆ ಎಲ್ಪ್ ಮಾಡ್ತಾಯಿದೆ ಅಂದಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲೂ ನನ್ನ ಮಗಳು ಅನ್ನೋದು ಒಂದು ಖುಷಿ ವಿಚಾರನೇ ಅಲ್ವಾ ಇದೆಲ್ಲ. ಹಾಗೆಯೇ ಲಾಸ್ಟಿಗೆ ನಾನು ಅದು ಗೊಜ್ಜು ಬೆಂದ ನಂತರ ಅದಕ್ಕೆ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನಿಮ್ಮ ಹತ್ರ ಕೆನೆ ಬರುತ್ತಲ್ಲ ಹಾಲಿಂದು, ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಅಷ್ಟು ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಮೇಥಿ ಪನ್ನೀರ್ ಮಸಾಲ ರೆಡಿಯಾಗಿದೆ. ಹಾಗೆಯೇ ಈಗ ಚಪಾತಿಗಳ್ನೆಲ್ಲ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ ಹೆಂಚು ಮೇಲೆ ಹಾಕ್ಕೊಂಡು. ಇದು ಅಷ್ಟೇ ಸ್ವಲ್ಪ ಅಗಲವಾಗಿ ತೀಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೂ ಅದಕ್ಕೂ ಒಳ್ಳೆ ಕಾಂಬಿನೇಷನ್ ಮಾತ್ರ. ಇವತ್ತು ದಿನ ಅಂತೂ ನನಗೆ ಮನೇಲಿ ಹಬ್ಬದ ಥರನೇ ಇತ್ತು.
ಹೇಳಲ್ವಾ, ತಾಯ್ದಿರಿಗೆ ಮಕ್ಕಳು ಇದನ್ನು ಒಂದು ಹೊಸ್ದಾಗಿ ಮಾಡಿಬಿಟ್ರೆ ಎಷ್ಟು ಖುಷಿ ಆಗುತ್ತಲ್ವ. ಸರಿ, ಮುಗಿಸ್ಕೊಂಡು ಹುಡುಗರನ್ನೆಲ್ಲ ಸ್ಕೂಲಿಗೆ ಕಳಿಸಿದ ನಂತರ ಇನ್ನು ತಿಂಡಿ ಎಲ್ಲ ಮಾಡಿದ್ನಲ್ಲ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಆಂಟಿ ಕೂಡ ಬಂದರು. ಆಂಟಿ ಬಂದಮೇಲೆ ಒಂಚೂರು ಅವ್ರಿಗೆ ಕಾಫಿ ಎಲ್ಲ ಮಾಡಿಕೊಟ್ಟೆ. ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ನಾನೊಂದ್ಸಲಿ ಕಡ್ಡಿ ಎಲ್ಲ ಹಚ್ಚಿದೆ. ಶುಕ್ರವಾರ ಅಂದಮೇಲೆ ಎಲ್ಲರಿಗೂ ಗೊತ್ತೇ ಇರುತ್ತಲ್ಲ, ನಾವು ಒಂದ್ಸಲಿ ಪೂಜೆ ಮಾಡಿಲ್ಲ, ದೇವ್ರ ಮನೆ ಒಳಗಡೆ ಹೋಗಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ. ಸರಿ, ಇನ್ನೊಂದ್ಸಲಿ ಕಡ್ಡಿ ಎಲ್ಲ ಹಚ್ಚಿದ ನಂತರ ಇನ್ನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲಾಗೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೇಳೆ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಬೇಳೆ ನಿಮಗೆ ಗೊತ್ತೇ ಇದೆ, ನಾನು ತುಂಬ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಆದರೆ ಹೊಸಬ್ರು ಯಾರನ್ನ ನೋಡಿಲ್ಲ ಅಂದರೆ ನಾನು ಯಾವ ಥರ ಬೇಳೆ ಸಾರು ಮಾಡ್ತೀನಿ ಅಂತ ನೋಡ್ಕೊಳ್ಳಿ. ಹಾಗೆ ಬೇಳೆ, ಬೆಳ್ಳುಳ್ಳಿ, ಟೊಮೆಟೊ, ಈರುಳ್ಳಿ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಆನಂತರ ಸಣ್ಣದಾಗಿ ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡಿದ ನಂತರ ನೀರು ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಇದನ್ನು ಒಂದು 3 ವಿಷಲ್ನ ಕೂಗಿಸ್ಕೊಂಡ್ರೆ ಆಯಿತು. ತುಂಬ ಬೇಗನೆ ಮಾಡ್ಕೊಂಬಿಡ್ಬೋದು. ಆಮೇಲೆ ಈ ಬೇಳೆ ಕೂಗೋಕ್ಕಿಡೋ ಟೈಮಲ್ಲಿ ಅಂದ್ಕೊಂಡೆ, ಬರೀ ಬೇಳೆ ಸಾರಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ತರಕಾರಿನೂ ಆ್ಯಡ್ ಮಾಡೋಣ ಅಂದ್ಬಿಟ್ಟು ಬದನೆಕಾಯಿ, ಆಲೂಗಡ್ಡೆ ಎರಡು ಕಟ್ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಫಸ್ಟು ಬೇಳೆನ ಕೂಗಿಸ್ಕೊಳ್ತಾ ಇದ್ದೀನಿ. ಇನ್ನು ಹಸ್ಬೆಂಡು ಕೂಡ ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರ ಬೇಳೆ ಎಲ್ಲ ಕೂಗಿಸ್ಕೊಂಡಿದ ನಂತರ ಈ ಕಡೆ ಬದನೆಕಾಯಿ, ಆಲೂಗಡ್ಡೆ ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. 2 ಟೈಮ್ಗೆ ಅಂದರೆ ನಮ್ಮ ಮನೇಲಿ ಸಾಂಬಾರು ತುಂಬ ಕಮ್ಮಿನೇ ತಿನ್ನೋದು, ಸ್ವಲ್ಪ ಸ್ವಲ್ಪ ಮಾಡಿಕೊಂಡ್ರೆ ಅವತ್ತಿನ ದಿನಕ್ಕೆ ಸಾಕಾಗುತ್ತೆ, ಅದಕ್ಕೋಸ್ಕರ. ಈಗ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದ ನಂತರ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ ನಂತರ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ ನಂತರ ಈಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಯಾವುದ್ರಲ್ಲಿ ಸಾಂಬಾರು ಮಾಡ್ತೀವೋ ಆ ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ಒಗ್ಗರಣೆ ಮಾಡ್ಕೊಳ್ಬೇಕಾಗುತ್ತೆ. ನಿಮಗೆ ಬೇಕು ಅಂದರೆ ಈರುಳ್ಳಿ ಕೂಡ ಹಾಕ್ಕೊಳ್ಬೋದು. ನನಗೆ ಒಗ್ಗರಣೆಗೆ ಅಷ್ಟು ಈರುಳ್ಳಿ ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಆನಂತರ ಕಟ್ ಮಾಡಿರುವ ತರಕಾರಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ತರಕಾರಿ ಇದ್ದರೂ ಕೂಡ ಆ್ಯಡ್ ಮಾಡಿ, ಇಲ್ಲ ಅಂದರೂ ಪರವಾಗಿಲ್ಲ. ಈಗ ಇಷ್ಟನ್ನು ಚೆನ್ನಾಗಿ 1-2 ನಿಮಿಷ ತರಕಾರಿನ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಬೇಕು. ಆನಂತರ ಸ್ಮ್ಯಾಶ್ ಮಾಡಿರುವ ಬೇಳೆ ಹಾಕ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರೆ ರುಚಿ ರುಚಿಯಾದ ಸಾಂಬಾರು ಕೂಡ ರೆಡಿ ಆಗೋಗುತ್ತೆ. ಬೇಗ ಏನಪ್ಪ ಮಾಡೋದು ಅನ್ನೋರು ಈ ಥರ ಮಾಡ್ಕೊಬೋದು. ತರಕಾರಿ ಇಲ್ಲ ಅಂದರೂ ಕೂಡ ಆರಾಮಾಗಿ ಮಾಡ್ಕೊಬೋದು. ಇದು ಚೆನ್ನಾಗಿ ತರಕಾರಿ ಎಲ್ಲ ಬೆಂದ ನಂತರ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಯಿತು. ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ರೆಡಿ ಆಯಿತು. ಸರಿ, ಬರೀ ತರಕಾರಿ ಸಾರಾದರೆ ಚೆನ್ನಾಗಿರುತ್ತಾ, ಸೈಡ್ಸ್ಗೆ ಏನಾನ ಮಾಡೋಣ ಅಂದ್ಬಿಟ್ಟು ಹಪ್ಪಳ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಅರ್ಜೆಂಟಲ್ಲಿ ಏನು ಮಾಡೋದು, ಇನ್ನು ಪಲ್ಯ ಎಲ್ಲ ಮಾಡೋದಕ್ಕೆ ಸ್ವಲ್ಪ ಟೈಮ್ ಆಗೋಗ್ಬಿಡುತ್ತೆ. ಹಾಗೆಯೇ ನನ್ನ ಹಸ್ಬೆಂಡ್ ಬೇಗ ಬರ್ತೀನಿ ಅಂದ್ರಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೆ. ಹಾಗೆಯೇ ಹಪ್ಪಳ ಮಾಡ್ಕೊಂಬಿಟ್ಟು ಅದಕ್ಕೆ ಸೈಡ್ಸ್ಗೆ ಉಪ್ಪಿನಕಾಯಿ ಇದ್ದಿದ್ರೆ ಸಾಕು. ಇನ್ನೊಂದೇನಪ್ಪ ಅಂದರೆ ನಮ್ಮ ಮನೆಯಲ್ಲಿ ಸ್ವಲ್ಪ ತರಕಾರಿ ಪಲ್ಯ ನನ್ನ ಹಸ್ಬೆಂಡ್ ತಿನ್ನೋದು ಕಮ್ಮಿ, ಮತ್ತು ಬೋಂಡ ಬಜ್ಜಿ ಅಂತೂ ಅದಂತೂ ಮುಟ್ಟೋದೇ ಇಲ್ಲ ನಮ್ಮ ಮನೆಗಳಲ್ಲಿ.
ಈಗ ಹಪ್ಪಳ ಎಲ್ಲ ಮಾಡ್ಕೊಂಡಿದ ನಂತರ ಇನ್ನು ಬಂದರು. ಅದಕ್ಕೆ ಸೈಡ್ಸ್ಗೆ ಅಂದ್ಬಿಟ್ಟು ಅಮ್ಮನ ಮನೆಯಿಂದ ಮಜ್ಜಿಗೆ ಮೆಣಸಿನ್ಕಾಯಿ ಕಳಿಸಿದ್ರು, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಂತೂ ನನ್ನ ಮಗಳಿಗೆ ನನಗೆ ಅಂತೂ ಸಿಕ್ಕಾಪಟ್ಟೆ ಫೇವ್ರೇಟು. ಈಗ ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ತರಕಾರಿ ಸಾರು, ಒಂದು ಹಪ್ಪಳ ಜೊತೆ ಒಂದು ಮಜ್ಜಿಗೆ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಉಪ್ಪಿನಕಾಯಿ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಆಹಾ, ಮಧ್ಯಾಹ್ನದ ಊಟ ಯಾವುದಕ್ಕೂ ಕಮ್ಮಿ ಇಲ್ಲ ಅನಿಸ್ಬಿಡುತ್ತೆ. ಈಗ ನನ್ನ ಹಸ್ಬೆಂಡ್ಗೂ ಕೊಟ್ಟಿದ್ದಾಯಿತು. ಆನಂತರ ಅವರು ತುಂಬ ಖುಷಿಯಿಂದ ತಿಂದರು ಬಿಸಿ ಬಿಸಿಯಾಗಿ ಕೊಟ್ಟಿದ್ದಕ್ಕೆ. ಹಾಗೆಯೇ ಮತ್ತೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇತ್ತು, ಮುಗಿಸ್ಕೊಳ್ತಾ ಇದ್ದೆ. ಆನಂತರ ನಾನು ಅಂದ್ಕೊಂಡೆ, ನನಗೆ ಇವತ್ತೊಂದು ಸರ್ಪ್ರೈಸ್ ಕೊಟ್ಟಿದ್ದಾಳೆ ನನ್ನ ಮಗಳು, ಅವಳ ಫೇವ್ರೇಟ್ ಆಗಿರೋ ಪೋಲಾರ್ ಬೇರಿಂದ DBC ತರಿಸ್ಕೊಡೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ಅವಳಿಗೆ ಸರ್ಪ್ರೈಸಾಗಿ ಕೊಟ್ಟೆ. ಅವಳಂತೂ ಫುಲ್ಲು ಖುಷಿಯಿಂದ ಕುಣಿದಾಡ್ಬಿಟ್ಲು. ಮಕ್ಕಳು ನನಗೆ ಇಷ್ಟು ದೊಡ್ಡ ಸರ್ಪ್ರೈಸ್ ಕೊಟ್ಟಿದ್ದಾರೆ ಅಂದಮೇಲೆ ನಾನು ಅವ್ರಿಗೇನಾನ ಒಂದು ಮಾಡಲೇಬೇಕಲ್ವ ಹಂಗನ್ಬಿಟ್ಟು ಇದನ್ನು ಒಂದು ಬೆಲೆಯಲ್ಲಿ ಎಳಿತಾ ಇದ್ದೀನಿ ಅಂದ್ಕೊಬೇಡಿ, ಒಂದು ಪ್ರೀತಿಯಿಂದ ಅವಳಿಗೆ ಏನು ಇಷ್ಟನೋ ಅದನ್ನು ತರಿಸ್ಕೊಟ್ಟೆ. ಫುಲ್ಲು ಖುಷಿಯಿಂದ ತಿಂದಿದ್ದು ನೋಡಿ ನನಗೆ ತುಂಬಾ ಖುಷಿಯಾಯಿತು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.